ಏನು
ಇವತ್ತು ಇಲ್ಲಿ ನಿಮಗೆ ಗೊತ್ತಿರಂಗೆ ಸುಮಾರು ದಿನದಿಂದ ಇಲ್ಲಿ 21 ಜನ ಏನಿದ್ದಾರೆ PSSK employees, ಇದೊಂದು ಸುಮಾರು ದಿನದಿಂದ ನಡೀತಾ ಇರೋಂಥ ಸಮಸ್ಯೆ. ಏನು ನಿನ್ನೆ ಮೊನ್ನೆಯಿಂದಲ್ಲ, ಅವರೆಲ್ಲ ಕೆಲವು ಏನು 2 ವಾರದಿಂದನೂ ಧರಣಿ ಮಾಡ್ಕೊಂಡು ಇಲ್ಲೇ ಮಲ್ಕೊಂಡು ಇಲ್ಲೇ ಅಡುಗೆ ಮಾಡ್ಕೊಂಡಿದ್ರು ಯಾರು ಈ ಎಂಪ್ಲಾಯಿಗಳು. ಮುಂಚಿಂದನೂ ನಾವು ಈ ನಿರಾಣಿಯವರು ಅವ್ರ ಹತ್ರ ಎಲ್ಲ ಮಾತಾಡಿದ್ದೀವಿ, ಇವ್ರುಗಳನ್ನೆಲ್ಲ ತಗೊಳ್ಬೇಕು ಅನ್ನೋದನ್ನು. ಇವ್ರನ್ನೆಲ್ಲರನ್ನೂ ಯಾರನ್ನೂ ತಗೋತಾ ಇಲ್ಲ. ಈಗ ಕೋರ್ಟಿಂದನೂ ಆದೇಶ ಆಗಿದೆ ಇವ್ರುಗಳನ್ನೆಲ್ಲ ತಗೊಳ್ಬೇಕು ಅನ್ನೋದ್ರ ಬಗ್ಗೆ. ಯಾವುದಕ್ಕೂ ಇವರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ. ನಾವು ಒಂದು ತಿಂಗಳು ಮುಂಚೆನೇ ಬಂದು ಇಲ್ಲೆಲ್ಲ ಅವ್ರುಗಳಿಗೆ ಒಳಗೆ ಬಿಡಿ, ಕೋರ್ಟಿಂದ ಆರ್ಡರ್ ಆಗಿದೆ, ಅವ್ರು ಇಲ್ಲಿ ಕೆಲಸ ಮಾಡಬೇಕು ಅನ್ನೋದಿದೆ, ಅಗ್ರಿಮೆಂಟಲ್ಲೂ ಅವ್ರದ್ದೆಲ್ಲ ತಗೊಳ್ಬೇಕು ಅನ್ನೋದನ್ನು ಇತ್ತು. ಇವತ್ತು ಅದು ಜೊತೆಗೆ ಇನ್ನೂ ಹಲವಾರು ಸಮಸ್ಯೆಗಳಿದ್ವು. ಇದು ಪ್ರಮುಖವಾಗಿ ಇವರು ಏನು ಆ್ಯಕ್ಷನ್ ತಗೋತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಇಲ್ಲಿ ಬಂದು ಕೇಳಿದ್ವಿ, ಎರಡೇ ಆಪ್ಷನ್ ಕೊಟ್ವಿ, ಇವ್ರು 21 ಜನನ ನೀವು ತಗೊಳ್ಳಿ, ಇಲ್ಲ ನೀವು ಬಿಟ್ಟು ಹೋಗ್ರಿ ಪರವಾಗಿಲ್ಲ ಅಂತ ಹೇಳಿದೆ. ಅವರು ಇಲ್ಲ ನಾವು ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ರು. ಅವರೇ ಈಚೆ ಹೋಗ್ತಿದ್ದಾರೆ. ಅವರು ನೆಕ್ಸ್ಟ್ ಅದೇನು ಮಾಡಬೇಕು, DR ಹತ್ರ ಮಾತಾಡಿ ಯಾವ ಥರ ಫ್ಯಾಕ್ಟ್ರಿನ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಬೇಕು ಅದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ.
ಸರ್, ಈಗ ಅಗ್ರಿಮೆಂಟ್ ಪ್ರಕಾರ ಅವರು 40 ವರ್ಷ ಆಗಿದೆ. ಅಗ್ರಿಮೆಂಟ್ ಬೇರೆಯವ್ರಿಗೆ ತಕ್ಷಣ ಮಾಡಬೇಕು ಅಂತಂದರೆ ಒಂದು ಎರಡು ಹಂಗಾಮು ಸ್ಟಾಪ್ ಆಗಲ್ಲ ಸರ್?
ಕೊಟ್ಬಿಡು ಹಂಗೆ ಸ್ವಲ್ಪ ಆ ಕಡೆ ಆ ಕಡೆ ಕೊಟ್ಬಿಡು.
ಇಲ್ಲ ಅದೇ ಈಗ ಅದನ್ನೇ ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ಯಾವುದೇ ಥರದ ರೈತರಿಗೆ ಸಮಸ್ಯೆ ಆಗಕ್ಕೆ, ರೈತರ ಸಮಸ್ಯೆ ಆಗ ಮಾಡೋಕ್ಕೋಸ್ಕರ ಏನು ನಾವು ಮಾಡ್ತಾ ಇಲ್ಲ, ಅವ್ರಿಗೆ ಉಳ್ಸೋಕ್ಕೋಸ್ಕರ ಮಾಡ್ತಾ ಇರೋಂಥದ್ದು. ಅವ್ರುಗಳಿಗೆ ಏನು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಬೇಕು ಅದನ್ನು ತಗೊಳ್ತೀವಿ. ಫ್ಯಾಕ್ಟ್ರಿ ನಿಲ್ಲೋದು ಗಿಲ್ಲೋದು ಅವು ಯಾವುದು ಈಗ ಎಲ್ಲ ಕಷ್ಟಪಟ್ಟು ಇಷ್ಟು ದಿವಸ ಈಗ ಒಂದು ಕಡೆ ಬೇರೆ ಸಮಸ್ಯೆಗಳಿದೆ, ಆದರೆ ಈ ಫ್ಯಾಕ್ಟ್ರಿ ನಡೀತಿರೋದ್ರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಿದೆ. ಅದಂತೂ ನಾವು ಅದನ್ನು ಕಡೆಗಣಿಸೋಕ್ಕಾಗಲ್ಲ. ಅದನ್ನು ತಲೆಯಲ್ಲಿ ಇಟ್ಕೊಂಡು ಯಾವ ಥರ ನಾವು ಮಾಡಬೇಕು ಅದನ್ನು
ಈಗ ಆಡಳಿತ ಮಂಡಳಿಯವರು ತಮ್ಗೆ ಏನು ಹೇಳಿದ್ದಾರೆ ಸರ್? ಆಡಳಿತ ಮಂಡಳಿಯಲ್ಲಿ
ಈಗ ಅವ್ರು ಹೇಳಿ ಅವ್ರ ಹತ್ರ ಮಾತಾಡಿದರೆ ನನ್ನ ಹತ್ರ ಏನೋ ಯಾರು ಮೇಲ್ಗಡೆಯಿಂದ ಯಾರು ಮಾತಾಡಿಲ್ಲ. ಇವ್ರುಗಳು ಹೇಳಿದ್ರು ನಾವು ಈಚೆ ಹೋಗ್ತೀವಿ, ನಾವು ಅವ್ರನ್ನ ತಗೊಳಕ್ಕಾಗಲ್ಲ, ಗೌರ್ಮೆಂಟ್ ಆರ್ಡ್ರನ್ನು ನಾವು ಕೋರ್ಟ್ ಆರ್ಡ್ರನ್ನು ನಾವು ಆನರ್ ಮಾಡೋಕ್ಕಾಗಲ್ಲ. ನಾವು
ಈಗ ಒಂದು ವಾರದ ಮುಂಚೆ ತಾವು ಬಂದಿದ್ರಿ, ಎಲ್ಲ ದಾಖಲಾತಿ ಎಲ್ಲ ತೋರಿಸಿದ್ದೀರಾ, ಬಟ್ ಇವ್ರು ಕಾನೂನಕ್ಕೂ ಗೌರವ ಕೊಡಲ್ಲ ಅಂದರೆ ಯಾವ ರೀತಿ ಸರ್ ಅದು?
ಒಂದು ತಿಂಗಳ ಮುಂಚೆ ಎಲ್ಲ ತೋರಿಸಿ ಎಲ್ಲ ತಗೋಬೇಕು ಅಂತೇಳಿ, ಅದೇ ಕಾನೂನಿಗೂ ಗೌರವ ಕೊಡಲ್ಲ. ನಾವು ಬಂದು ಎಲ್ಲರ ಹತ್ರನೂ ಕಾನೂನು ಪ್ರಕಾರವಾಗೇ ತಗೊಳ್ಳಿ ಅಂತ ನಾವು ಲೆಟರ್ ಅವ್ರಿಗೆ ಕೊಟ್ಟಿದ್ದೀವಿ. ಅದಕ್ಕೂ ಅವ್ರ ಗೌರವ ಇಲ್ಲ. ಅವ್ರು ಹೇಳ್ದಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ಲೋಕಲ್ ಅವ್ರಿಗೆ ಎಲ್ಲರಿಗೂ ನಿಮಗೆ ಗೊತ್ತಿರೋಂಗೆ ಇನ್ ಫ್ಯಾಕ್ಟ್ರಿಯಿಂದ ಲೋಕಲ್ ಅವ್ರಿಗೆ ಎಲ್ಲರಿಗೂ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಲಿ ಅನ್ನೋದು ಇದೆ. ಫ್ಯಾಕ್ಟ್ರಿ ಒಂದು ಕಡೆ ಓಡೋದು ರೈತರಿಗೆ ಅನುಕೂಲ ಆಗಬೇಕು, ಅದ್ರ ಜೊತೆಗೆ ಇಲ್ಲೆಲ್ಲ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಬೇಕು. ಅದು ಬಿಟ್ಟು ಈಗ ನೀವು ಇಲ್ಲ ನೋಡ್ರಿ, ಇಲ್ಲಿ ನಮ್ಮ DCC bank ಐತೆ ಇಲ್ಲಿ.
DCC ಬ್ಯಾಂಕಲ್ಲಿ ಪೇಮೆಂಟ್ ಮಾಡಿಸಲ್ಲ. ಮುಂಚೆ ಎಲ್ಲ ಕಬ್ಬನ್ ಪೇಮೆಂಟ್ ಎಲ್ಲಿ ಮಾಡ್ತಿದ್ರು? DCC ಬ್ಯಾಂಕಲ್ಲಿ ಮಾಡ್ತಾಯಿದ್ರು. ಈಗಿಲ್ಲಿ ಅವ್ರದ್ದೇ ಒಂದು ಕೋಆಪ್ರೇಟಿವ್ ಬ್ಯಾಂಕ್ನ ಮಾಡಿ ಆ ಕೋಆಪ್ರೇಟಿವ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ ಮಾತ್ರ ಅವ್ರಿಗೆ ಪೇಮೆಂಟ್ ಆಗೋದು. ಯಾರಿಗೆ? ರೈತರಿಗೆ, ಕಬ್ಬುಡಿಯವ್ರಿಗೆ. ಈಗ ನಮ್ಮ DCC bank ಏನಾಗೈತೆ? ಸೊ ಇವೆಲ್ಲ ನೋಡ್ತಾ ಇದ್ರೆ ನಿಮಗೆ ಇದೊಂಥರ ಈ ವೆಬ್ ಎಲ್ಲ ಕಡೆ ಹರಡ್ತಾ ಇದೆ. ಈಗಾಗಲೇ 6 ಮೊನಾಪಲಿ ಇದೆ.
ಮೊನಪಲಿ ಮಾಡ್ತಾ ಇದ್ದಾರೆ.
ಈಗೇನು ಸಹಕಾರ ಕ್ಷೇತ್ರದಲ್ಲಿ ಏನು PSSK ಮಾಡಬೇಕು, ಅದನ್ನು ನಡ್ಸ್ಕೊಂಡು ಹೋಗೋಕೆ ಏನು ಎಲ್ಲ ಹಿರಿಯರು ಮತ್ತು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ, ಮುಂದಕ್ಕೆ ಏನು ಮಾಡಬೇಕು ಅಂತ ಮಾಡ್ತೀವಿ.
ಈ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ತಮ್ಮದು?
ಅದೇ ಇದನ್ನು ಚರ್ಚೆ ಮಾಡ್ತೀವಿ ಈಗ ಏನು ಮಾಡಬೇಕು ಅಂತ.
ಫ್ಯಾಕ್ಟ್ರಿ ಮಿಷನರೀಸ್ಗಳು ಕೂಡ ಮಿಸ್ಯೂಸ್ ಆಗಿದೆ ಅಂತ ಹೇಳ್ತಾರೆ.
ಎಲ್ಲ ಈಗ ಅವರೇ ನೀವು ಏನಿದೆ ಅದ್ರ ಪ್ರಕಾರ ಉಲ್ಲಂಘನೆ ಆಗಿದೆ ಅಂತ ಗೊತ್ತು. ಅವ್ರೇನು ಎಲ್ಲ ಇದ್ರ ಪ್ರಕಾರ ನಡ್ಕ ಬಂದಿಲ್ಲ. ಈಗ ನಿಮಗೆ ಗೊತ್ತು, ಇರೋದಿಷ್ಟೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು.
ನಿಯಮಾನುಸಾರ ಮಾಡಿ
ಇಲ್ಲಿ ನೂರಾರು ಕೋಟಿ ಸಾಲ ಐತೆ ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿನ ಪ್ರೈವೇಟೈಸೇಷನ್ ಪ್ರೈವೇಟ್ ಅವರು ಕೊಟ್ಟಿದ್ದು ಆರ್ಥಿಕ ಸ್ಥಿತಿಯಿಂದ ಈಚೆ ಬರೋಕ್ಕೋಸ್ಕರ. ನಾವು ಈ ಫ್ಯಾಕ್ಟ್ರಿ ಅವ್ರು ಕಟ್ಟೋ ದುಡ್ಡಲ್ಲಿ ಯಾವುದೇ ಕಾರಣಕ್ಕೂ ನಾವು ಈಚೆ ಬರೋಕ್ಕಾಗಲ್ಲ,
ಬಡ್ಡಿನೂ ತೀರ್ಸಕ್ಕಾಗಲ್ಲ.
ಯಾವ ಸಾಲನೂ ತೀರ್ಸೋಕ್ಕಾಗಲ್ಲ. ಅವಾಗ ಏನಾಯ್ತದೆ, ಫ್ಯಾಕ್ಟ್ರಿಯಲ್ಲಿರೋ ಎಲ್ಲ ಆಸ್ತಿಗಳು ಹರಾಜಾಯ್ತದೆ, ಅವ್ರ ಪಾಲಾಯ್ತದೆ ಅಷ್ಟೆ.
ಈಗ ಅವರ ಫ್ಯಾಕ್ಟ್ರಿ
ಇದು ಏನು ಈಗ ನೀವೇ ಲೆಕ್ಕ ಎಷ್ಟು 26, 28 ಲಕ್ಷ, 28 ಕೋಟಿ ಕಟ್ಟಿದ್ದಾರೆ. ವರ್ಷಕ್ಕೆ ಒಂದೊಂದು ಕೋಟಿ ಕಟ್ತಾವ್ರೆ, 3 ಕೋಟಿ 4 ಕೋಟಿ, 3 ಕೋಟಿ ಏನೋ ಆಯ್ತದೆ ಇನ್ನು 30 ವರ್ಷ ಆದಮೇಲೆ, 50 ವರ್ಷ ಆದಮೇಲೆ.
20 ವರ್ಷ ಆದಮೇಲೆ ಸರ್.
ಅದೆಲ್ಲ ಸೇರಿದ್ರೆ ಯಾವ ಸಾಲನೂ ತೀರಕ್ಕಾಗಲ್ಲ. ಆರ್ಥಿಕವಾಗಿ ಯಾವ ಸಾಲನೂ ತೀರ್ಸಕ್ಕೆ ಇವು ನಾವು PSSK ಈಚೆ ಬರೋಕ್ಕಾಗಲ್ಲ. ಇದು ಎಲ್ಲ ಅರ್ಥ ಮಾಡ್ಕೋಬೇಕಾಗಿರೋಂಥ ವಿಷಯ. ಇದು ಯಾವ ಥರ ಅಗ್ರಿಮೆಂಟನ್ನ ಒಪ್ಕೊಂಡು ಸರ್ಕಾರದಿಂದ ಮಾಡಿದ್ರು ಅನ್ನೋದು ನನಗಂತೂ ಅರ್ಥ ಆಯ್ತಲ್ಲ. ಇದೊಂಥರ ಈ ಸುಮ್ಮನೆ ನಾವು ಈ ಒಂದು ಪುನಃ ಹೇಳ್ತೀನಿ, ಈಗೆಲ್ಲ ಫ್ಯಾಕ್ಟ್ರಿ ನಡೀತಿರೋದ್ರಿಂದ ಈ ಭಾಗದ ರೈತರಿಗಂತೂ ಅನುಕೂಲ ಆಗೈತೆ, ಅದಂತೂ ಗ್ಯಾರಂಟಿ, ಅದನ್ನು ಒತ್ತಿ ಒತ್ತಿ ಹೇಳ್ತೀನಿ. ಆದರೆ ಬೇರೆ ಥರದ್ದೆಲ್ಲ ನಾವು ತಡೆಯೋಕ್ಕಾಗಲ್ಲ ಇಲ್ಲಿ. ಅದನ್ನು ಸರಿ ಮಾಡಿಸ್ಬೇಕು, ಸರಿ ಮಾಡ್ಕೊಂಡು ಹೋಗೋದಿದ್ರೆ ನಡ್ಸ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಬೇರೆ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನು ಮಾಡಿಸಿ.
ಶಾಶ್ವತವಾಗಿ ಇಲ್ಲೇನು ಪರಿಹಾರ ಸಿಗ್ತಾ ಅಲ್ವಾ ಸರ್?
ಎಲ್ಲರೂ ಈ ಸಾವಿರಾರು ಜನ, ಇವ್ರೊಬ್ಬರೇ ಫ್ಯಾಕ್ಟ್ರಿ ನಡ್ಸೋರು, ನೂರಾರು ಜನ ಅವರೇ ಬಂದು ನಡ್ಸ್ತೀವಿ ಅನ್ನೋರು ಫ್ಯಾಕ್ಟ್ರಿಯ. ಈಗ ನಡೀತಾ ಐತೆ ಫ್ಯಾಕ್ಟ್ರಿ, ತಗೊಂಡೋಗಿ ಅವರು ಅದೇನು ಅವರು ಸರ್ಕಾರದ ಹತ್ರ ದುಡ್ಡು ಇಸ್ಕೋಬೇಕು ಇಸ್ಕೊಳ್ಳಿ, ಇವರು ಬೇರೆಯವ್ರು ಬಂದು ನಡ್ಸ್ಕೊಂಡು ಹೋಗ್ಲಿ, ಯಾವ ದೊಡ್ಡ ವಿಷಯ
ಸರ್, ನಿಮ್ಮ ತಂದೆಯವರು ಸಹಕಾರ ಕ್ಷೇತ್ರ ಉಳಿಸ್ಕೊಂತಿದ್ರು, ನೀವು ಏನು ಯಾವ ಥರ
ಹಣ. ಸಹಕಾರ ಕ್ಷೇತ್ರದಲ್ಲಿ ನನಗೂ ಆಸೆ ಐತೆ ಸಹಕಾರ ಕ್ಷೇತ್ರ ಉಳಿಸ್ಬೇಕು ಅಂತ. ಈಗಿರೋ ಸ್ಟ್ರಕ್ಚರಲ್ಲಿ ಸಹಕಾರ ಕ್ಷೇತ್ರದಲ್ಲಿ ನಾವು ಉಳಿಸ್ತೀವ ಅಂತ ನಮಗೆ ನಾವೇ ಕೇಳ್ಕೋಬೇಕು. ಈ ಸ್ಥಿತಿ ಇವತ್ತು ಬಂದು ನಿಂತಿರೋಂಥದ್ದು ನಮ್ಮ ತಪ್ಪುಗಳಿಂದ.
ಸಹಕಾರ ಕ್ಷೇತ್ರದಲ್ಲಿ ಸರಿಯಾಗಿ ನಡ್ಸ್ಕೊಂಡು ಹೋಗಿದ್ದಿದ್ರೆ ನಾವು ಇವತ್ತು ಇಲ್ಲಿ ಬಂದು ನಿಂತ್ಕೊಂಡು ಈ ಸರ ಸಮಸ್ಯೆ ಆಯ್ತಾ ಇರಲಿಲ್ಲ.
ಇಷ್ಟು ವರ್ಷದ್ದು ಪರಿಹಾರ ಕಂಡ್ಕೊಳಕ್ಕೆ ಆಗ್ತಾ ಇಲ್ವಾ ಅಂತ?
ಪರಿಹಾರ ಕಂಡ್ಕೊಳಕ್ಕಾಗಿಲ್ಲ. ಸಹಕಾರ ಕ್ಷೇತ್ರದಲ್ಲಿ ನಮ್ಮ ಕೈಲಿ ನಿಜವಾಗ್ಲೂ ನಡ್ಸೋಕ್ಕಾಗತ್ತಾ? ನಡ್ಸೋಕ್ಕೆ ನಮ್ಮ ಹತ್ರ ಜನರಿದ್ದಾರೆ, ಸರಿಯಾಗಿರೋ ಇದ್ರಲ್ಲಿರೋಂಥ ನಾಲೆಡ್ಜ್ ಇರೋಂಥವ್ರು. ನಿಜವಾಗ್ಲೂ ಇದನ್ನ ಯಾವ ಥರ ಯಾವುದೇ ಒತ್ತಡಕ್ಕೂ ಮಣಿದೇನೆ ನಡ್ಸಕ್ಕೆ ನಮ್ಗೆ ಸಾಧ್ಯನಾ? ಇವೆಲ್ಲಾನು ಇದೆ, ವಾಸ್ತವಾಂಶ ಇದು. ಸುಮ್ಮನೆ ನಾನು ಎಲ್ಲ ನಡ್ಸ್ಕೊಂಡು ಹೋಗ್ಬಿಡ್ಬೋದು, ನಡ್ಸ್ಕೊಂಡು ಹೋಗಿ ಈಗ ನಿಮಗೆ ಗೊತ್ತಿರಂಗೆ ಹೆಂಗೆ ನಡೀತಾ ಇತ್ತು ಫ್ಯಾಕ್ಟ್ರಿ ಅಂತ.
Okay sir, thank you.